ನಮಸ್ತೆ ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ಶುಭ ದಿನ. ಸೊ ಈಗ ಒಂದು 4-5 ನಿಮಿಷ ನಮ್ಮ ಯಾತ್ರಾ ಅನುಭವ, ಫಾರ್ಮ್ ಟೂರ್ ಅನುಭವವನ್ನು ನಿಮ್ಮ ಬಳಿ ಹಂಚಿಕೊಳ್ಳಲಿಕ್ಕಿದ್ದೇನೆ. ನಾವು 3 ದಿನದ ಪ್ರವಾಸದಲ್ಲಿ ಹೋಗಿದ್ವಿ. ಅದು ಕೃಷಿ ಇಲಾಖೆಯಿಂದ ರಜನಿಕಾಂತ್ ಸರ್ ಅವರು ಕರ್ಕೊಂಡು ಹೋಗಿದ್ರು. ಬಹಳಷ್ಟು ಜ್ಞಾನ ನಮಗೆ ಅದರಲ್ಲಿ ಪಡ್ಕೊಂಡ್ವಿ. ಸೊ ರಾಘವ ಸರ್ ಇರ್ಬೋದು, ರಾಘವ ಅವ್ರ ಹತ್ರ ನಾವು ಬಂದ್ಬಿಟ್ಟು ಬರೀ ಕೃಷಿ ಮಾತ್ರ ಅಲ್ಲ, ನಮ್ಮ ಜೀವನವನ್ನು ಹೇಗೆ ಸಾಗಿಸ್ಬೇಕು, ಜೀವನ ಶೈಲಿ ಹೇಗಿರಬೇಕು, ಮತ್ತು ಪ್ರಕೃತಿಯನ್ನು ನಾವು ಹೇಗೆ ಅರ್ಥ ಮಾಡ್ಕೋಬೇಕು ಅಂತೇಳಿ ಬಹಳ ಚೆನ್ನಾಗಿ ಅಲ್ಲಿ ನಮಗೆ ಹೇಳ್ಕೊಟ್ರು. ಅದಾದ ನಂತರ ರಾಮಾಂಜನೇಯ್ ಸರ್ ಇರ್ಬೋದು, ಆರ್ಥಿಕವಾಗಿಯೂ ರೈತ ಹೇಗೆ ಬೆಳಿಬೇಕು ಅನ್ನೋದು ಬಗ್ಗೆ ಭಾಳ ಚೆನ್ನಾಗಿ ಅಲ್ಲೂ ಹೇಳ್ಕೊಟ್ರು. ಮತ್ತು ಚೆನ್ನಕೇಶವ ಸ್ವಾಮಿಗಳು ಇರ್ಬೋದು, ಅವರು ಬಂದ್ಬಿಟ್ಟು ಹೇಗೆ ಆ ರೀತಿ ತೋಟವನ್ನು ನಿರ್ಮಿಸಿದ್ದಾರೆ ಅಂತ ಯೋಚನೆ ಮಾಡಲಿಕ್ಕೆ ಬಹಳ ಆಶ್ಚರ್ಯ ಆಗ್ತದೆ. ಯಾಕಂದರೆ ಅಷ್ಟು ಹಣ್ಣಿನ ಬಗೆಗಳನ್ನು ಅವರು ಇದು ಮಾಡಿದ್ದಾರೆ. ಬಯೋ ಫ್ಯಾಕ್ಟ್ರಿಗೆ ಹೋಗಿದ್ವಿ, ಅಲ್ಲಿ ಬಂದ್ಬಿಟ್ಟು ಸಾವಯವ ಗೊಬ್ಬರವನ್ನು ಹೇಗೆ ತಯಾರಿಸಬೇಕು ಅನ್ನೋದನ್ನು ಅವರು ಬಹಳ ಚೆನ್ನಾಗಿ ಹೇಳ್ಕೊಟ್ರು. ಮತ್ತು ಲೈಕ್ ಅವರು ಮಾಡೋದನ್ನು ಎಷ್ಟು ಶಿಸ್ತಿನಿಂದ, ಎಷ್ಟು ಇದರಿಂದ ಅವ್ರು ಮಾಡ್ತಾರೆ, ಮೈಕ್ರೋಬ್ಸನ್ನು ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ಹೇಳ್ಕೊಟ್ಟಿದ್ರು. ಅಂದರೆ ರೈತನಿಗೆ ಹೀಗೆ ಈಗಿನ ವ್ಯವಸ್ಥೆ ಹೇಗಿದೆ ಅಂದರೆ, ರೈತನಿಗೆ ಎಜುಕೇಟ್ ಮಾಡಲಿಕ್ಕೆ ಯಾವುದೇ ಒಂದು ಏನಂತಾರೆ ಒಂದು ಅಚ್ಚುಕಟ್ಟಾದ ಒಂದು ಪ್ಲ್ಯಾಟ್ಫಾರ್ಮ್ ಇಲ್ಲ. ಆ ನಿಟ್ಟಿನಲ್ಲಿ ರೈತ ಬಹಳಷ್ಟು ಏನಂತಾರೆ ಒಂದು ಪ್ಲ್ಯಾನ್ ಇಲ್ದಲೆ, ಒಂದು ಜ್ಞಾನ ಇಲ್ದಲೆ ಎಷ್ಟೊಂದು ಲಾಸಸ್ಸನ್ನು ಮಾಡ್ಕೊತಾ ಇದ್ದಾನೆ. ಭೂಮಿ ಜೊತೆಗೆ ಹೋರಾಡ್ತಾ ಇದ್ದಾನೆ ಒಂದೊಂದು ಬೆಳೆಯನ್ನು ತೆಗೀಲಿಕ್ಕೂ. ಮೊದಲು ನಮ್ಮ ಬಳಿ ಜ್ಞಾನ ಇತ್ತು ಅಂದರೆ ಎಲ್ಲ ವಿಷಯಗಳು ಸುಲಭ ಆಗ್ತದೆ. ಅದ್ರ ಮೇಲೆ ನಮಗೆ ಪ್ರಕೃತಿ ಮೇಲೆ ನಮಗೆ ಕೈ ಬಿಟ್ಟಿದ್ದು. ಸೊ ಕೃಷಿಯಲ್ಲಿ ನಾವು ಏನಂತಾರೆ ಮುಂದುವರಿಬೇಕು ಅಂದರೆ ಜ್ಞಾನದ ಜೊತೆ ಶ್ರಮ ಮತ್ತು ಗೋಮಾತೆ. ಸೊ ಇವು ಮೂರಿದ್ರೆ ಸಾಕು, ನಾವು ಕೃಷಿಯಲ್ಲಿ ಭಾಳ ಮುಂದುವರಿಬೋದು. ಸೊ ಇಷ್ಟೊಂದು ಜ್ಞಾನವನ್ನು ನಮಗೆ ಪಡೀಲಿಕ್ಕೆ ಒಂದು ಏನಂತಾರೆ ಒಂದು ಭಾಳ ಇದಾಗಿ ಇದ್ದಂತಹ ಮಿಸ್ಟರ್ ರಜನಿಕಾಂತ್ ಅವರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳು. ಮತ್ತು ಎಲ್ಲ ರೈತರು ಭಾಳ ಚೆನ್ನಾಗಿ ಎಂಕರೇಜ್ ಮಾಡಿ ಇದು ಮಾಡಿದರು. ಸೊ ಅಲ್ಲೂ ನಮಗೆ ಭಾಳ ಸಂತೋಷ ಆಯಿತು. ಸೊ ರೈತ ಆದಷ್ಟು ಸಾವಯವ ಕೃಷಿ ಮತ್ತು ಸಹಜ ಕೃಷಿಗೆ ಬಂದಷ್ಟು ನಮ್ಮ ಭೂಮಿ ಮತ್ತು ಪ್ರಕೃತಿ ಉಳಿತದೆ ಮತ್ತು ಅವನು ನೆಮ್ಮದಿಯಾಗಿ ಬದುಕ್ಬೋದು. ನನ್ನ 4-5 ವರ್ಷದ ಅನುಭವದಲ್ಲಿ ಸಹಜ ಕೃಷಿಯಲ್ಲಿ ಇನಿಷಿಯಲ್ ಆಗಿ ನಮಗೆ ದುಡ್ಡನ್ನು ಮಾತ್ರ ನಾವು ಆಧಾರಿತವಾಗಿ ನೋಡಿದಾಗ ಕಷ್ಟ ಆಗ್ತದೆ. ಬೆಳೀತಾ ಬೆಳೀತಾ ಅದರಲ್ಲಿ ಬರುವ ಫಲವನ್ನು ನಾವು ವ್ಯಾಲ್ಯೂ ಆಡೆಡ್ ಮಾಡಿದಾಗ ಬಹಳಷ್ಟು ನಮಗೆ ಆರ್ಥಿಕವಾಗಿ ಕೂಡ ಸಬಲರಾಗ್ತೀವಿ. ಬಹಳಷ್ಟು ಜ್ಞಾನ ಎಷ್ಟು ತಿಳಿದ್ರೂ ಸಾಕಾಗಲ್ಲ ಇದರಲ್ಲಿ. ಸೊ ಇದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ರೈತರು ತಮ್ಮ ಪರಿಸರಕ್ಕೆ ತಕ್ಕ ಹಾಗೆ ಹಲವಾರು ಗಿಡಗಳ ಜೋಡಣೆಯನ್ನು ಮಾಡಿ ಅದರಲ್ಲಿ 2 ಗಿಡಗಳನ್ನು ಮಾತ್ರ ನಮ್ಮ ಆರ್ಥಿಕವಾಗಿ ತಗೊಳ್ಳಿಕ್ಕೆ ಅವರು ಪ್ಲ್ಯಾನ್ ಮಾಡಿ, ಸೊ ಹಲವಾರು ಗಿಡಗಳನ್ನು ಹಾಕ್ಬಿಟ್ಟು ನಮಗೆ ಆರ್ಥಿಕವಾಗಿ 2 ಗಿಡಗಳನ್ನು ಇಟ್ಕೊಳ್ಳಿಲ್ಲ ಅಂದರೆ ಹಾರ್ವೆಸ್ಟಿಂಗ್ ಮಾಡಲಿದ್ದು ಕೂಡ ಕಷ್ಟ ಆಗ್ತದೆ. ಸೊ 2 ಅಥವಾ 3 ಮೇಜರಾಗಿ ನಾವು ಗಿಡಗಳನ್ನು ಆಯ್ಕೆ ಮಾಡಿ ಅದು ಬೇರೆಯವನ್ನ ನಾವು ಪಕ್ಷಿ ಪ್ರಾಣಿಗಳಿಗೂ ಬಿಟ್ಟರು ಸಮೇತ ನಾವು ಆರ್ಥಿಕವಾಗಿ ಬಹಳ ಸಬಲರಾಗ್ತೀವಿ. ಜೀವನ ನಡೆಸಲಿಕ್ಕೆ ಕೃಷಿ ಬಹಳ ಸುಲಭ, ಆದರೆ ದುಡ್ಡಿನ ಆಸೆಗೆ ಹಿಂದೆ ಬಿದ್ದರೆ ಕೃಷಿಯಷ್ಟು ಬಹಳ ಕಷ್ಟವಾದದ್ದು ಯಾವುದೂ ಇಲ್ಲ. ದುಡ್ಡು ಮಾಡಬೇಕು ಅಂತ ಥಿಂಕ್ ಮಾಡಿದರೆ ಕೃಷಿಗೆ ಬರಲಿಕ್ಕೆ ಹೋಗ್ಬಿಡಿ. ಅದು ಏನಂತಾರೆ, ದುಡ್ಡು ಅನ್ನೋದು ಬೈ ಪ್ರಾಡಕ್ಟ್. ಸೊ ನಾವು ನೆಮ್ಮದಿಯಾದ ಬದುಕು, ನೆಮ್ಮದಿಯಾದ ಜೀವನ, ಗೋಸೇವೆ ಇವೆಲ್ಲವನ್ನು ಯೋಚನೆ ಮಾಡಿ ಬಂದರೆ ಕೃಷಿ ಭಾಳ ಸುಂದರವಾಗಿದೆ. ಇದು ನನ್ನ 4-5 ವರ್ಷದ ಅನುಭವ. ಮತ್ತು ಇದು ಕೂಡ ನಮ್ಮ ಮನೆಯವರ ತೋಟ. ಇಲ್ಲೂ ಕೂಡ ನ್ಯಾಚುರಲ್ ಫಾರ್ಮಿಂಗ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಯಾವುದೇ ಕಳೆ ನಿರ್ಮೂಲನೆ ಇಲ್ಲ, ಎಲ್ಲ ತ್ಯಾಜ್ಯಗಳನ್ನು ಅಲ್ಲೇ ಹಾಕಿದ್ದೀವಿ. ಮತ್ತು ಭಾಳಷ್ಟು ವಿಷಯಗಳನ್ನು ಅವರು ಅಡಾಪ್ಟ್ ಮಾಡ್ಕೊತಾ ಇದ್ದಾರೆ. ಸೊ ಸ್ವಲ್ಪನೇ ಅವರು ತರಕಾರಿ ಬೆಳೆಗಳನ್ನು ಸಮೇತ ಬೆಳೀತಾ ಇದ್ದಾರೆ. ಬದುಕೋದು 4 ದಿನ, ಅದರಲ್ಲಿ ನಾವು ಒಳ್ಳೆತನದಿಂದ ಬದುಕಿ 4 ಜನಕ್ಕೆ ಏನಾದರೂ ಒಂದು ಒಳ್ಳೆಯ ಆಹಾರವನ್ನು ಕೊಡಲಿಕ್ಕಾದರೆ ಅದೇ ಒಂದು ದೊಡ್ಡ ಸಾಧನೆ ಅಂತ ನಾನು ಅಂದ್ಕೊತಿದ್ದೀನಿ. ಸೊ ದಯವಿಟ್ಟು ರೈತರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ. ಸೊ ಅನ್ನ ತಿನ್ನೋ ಪ್ರತಿಯೊಬ್ಬ ಮನುಷ್ಯನೂ ರೈತರ ಬಗ್ಗೆ ಕಾಳಜಿ ವಹಿಸಬೇಕು. ಯಾವುದೇ ಅಧಿಕಾರಿ ಆಗಲಿ, ಯಾರಾದರೂ ಆಗಲಿ, ಅವರು ಅನ್ನ ತಿಂದಂಗಂತೂ ಬದುಕೋಕ್ಕಾಗಲ್ಲ. ಸೊ ಅನ್ನ ತಿನ್ನೋರೆಲ್ಲರಿಗೂ ಏನಂತಾರೆ, ಅಗ್ರಿಕಲ್ಚರಲ್ಲಿ ಭಾಗ ಇದೆ. ಸೊ ದಯವಿಟ್ಟು ಈ ನಿಟ್ಟಿನಲ್ಲಿ ಎಲ್ಲರೂ ಈ ಏನು ನಾವು ಟೌನಲ್ಲಿರೋರು ಕೃಷಿ ಮಾಡಬಾರ್ದು ಅಂತಲ್ಲ, ಅವರು ಕೂಡ ಮನೆ ಮೇಲೆ ಅವರು ಮನೆಗೆ ಬೇಕಾದಷ್ಟು ತರಕಾರಿಗಳನ್ನು ಬೆಳ್ಕೋಬೋದು. ಸೊ ಯಾವುದೇ ನಿಟ್ಟಲ್ಲೂ ಪ್ರಕೃತಿಗೆ ನಾವು ಹೊಂದ್ಕೊಂಡು ಹೋಗಬೇಕು. ಸಾವಯವ ಗೊಬ್ಬರವನ್ನು ಯೂಸ್ ಮಾಡಿ, ಸಾವಯವ ಕೀಟನಾಶಕಗಳು ಅಥವಾ ಯಾವುದೇ ಇದ್ದರೂ ಸಾವಯವ ಗೋಮಾತೆ ಮೂಲಕ ನಾವು ಏನು ಬಳಸಿ ನಾವು ಇದು ಮಾಡ್ತೀವೋ ಅದು ಭೂಮಿಗೆ ಹಾನಿ ಆಗೋದಿಲ್ಲ. ಒಂದು ಎರಡು ಹಸ, ಒಂದು ಹಸ ಅಥವಾ ಅವ್ರ ಜಮೀನಿಗೆ ತಕ್ಕಂಗೆ ಅಷ್ಟು ಇಟ್ಕೊಂಡ್ರೆ ಸಾಕು. ಈಗ ಇರುವ ಟೆಕ್ನಾಲಜಿ, ಜೀವಾಮೃತ ಆಗಿರ್ಬೋದು, ಗೋಕೃಪಾಮೃತ ಆಗಿರ್ಬೋದು, ಎಷ್ಟೊಂದು ಟೆಕ್ನಾಲಜಿ ಬಳಸ್ಕೊಂಡು ನಾವು ಬಹಳ ಚೆನ್ನಾಗಿ ಕೃಷಿ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಸೊ ಈ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಮತ್ತು ಈ ಜ್ಞಾನವನ್ನು ಕೊಟ್ಟಿದ್ದಕ್ಕೆ ಜಿಲ್ಲಾ ಕೃಷಿ ತರಬೇತಿ ಮತ್ತು ರಜನಿಕಾಂತ್ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. Thank you.